ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನೂತನ ಘರ್ಜನೆ ವಾರಪತ್ರಿಕೆ ಲೋಕಾರ್ಪಣೆ, ಪತ್ರಕರ್ತರು ಬದ್ಧತೆ ಬೆಳೆಸಿಕೊಳ್ಳಬೇಕು, ಡಾಕ್ಟರ್ ಬಿಟಿ ಮುದ್ದೇಶ. ಎಸ್ ವೀಕ್ಷಕರೇ, ದೇವದುರ್ಗದಲ್ಲಿ ಅಳಿವಿನ ಅಂಚಿನಲ್ಲಿರುವ ಮುದ್ರಣ ಮಾಧ್ಯಮದ ಉಳಿವಿಗಾಗಿ ಪತ್ರಕರ್ತರು ಸದಾ ಕ್ರಿಯಾಶೀಲರಾಗಬೇಕು ಹಾಗೂ ಬದ್ಧತೆಯನ್ನ ಬೆಳೆಸಿಕೊಳ್ಳಬೇಕು. ಪತ್ರಿಕೆಯ ಬೆಳವಣಿಗೆಗೆ ಪ್ರತಿಯೊಬ್ಬರು ಸಹಕಾರ ನೀಡಬೇಕು ಎಂದು ತುಮಕೂರಿನ ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ಬಿಟಿ ಮುದ್ದೇಶ್ ಅವರು ಹೇಳಿದರು. ಅವರು ಭಾನುವಾರ ಜಿಲ್ಲೆಯ devdurga ತಾಲೂಕಿನ ಗಬ್ಬೂರು ಗ್ರಾಮದಲ್ಲಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದು, ಇಂದಿನ ಡಿಜಿಟಲ್ ಯುಗದಲ್ಲಿ ಪತ್ರಿಕೋದ್ಯಮ ಅಳಿವಿನಂಚಿನಲ್ಲಿದೆ. ಪತ್ರಿಕೆಗಳಲ್ಲಿ ವೈಭವೀಕರಣ ಸಲ್ಲದು ಎಂದರು. ಪತ್ರಕರ್ತರ ಮೇಲೆ ನಂಬಿಕೆ ಇಲ್ಲದಂತಾಗಿದೆ. ಪ್ರತಿಯೊಬ್ಬರು ಪತ್ರಿಕೆ ಮತ್ತು ಪತ್ರಕರ್ತರನ್ನ ಗೌರವಿಸಬೇಕು. ಸಮಾಜದಲ್ಲಿ ಪತ್ರಿಕೆ ಮತ್ತು ಪತ್ರಕರ್ತರಿಗೆ ಅಗಾಧವಾದ ಶಕ್ತಿ ಇದೆ. ತಮ್ಮ ಹರಿತವಾದ ಲೇಖನದ ಮೂಲಕ ಇಡೀ ಸಮಾಜವನ್ನ ತಿದ್ದುವ ಕೆಲಸವಾಗಬೇಕಾಗಿದೆ. ಪತ್ರಕರ್ತರು ತಮ್ಮ ಬರವಣಿಗೆಯೊಂದಿಗೆ ಪತ್ರಿಕೋದ್ಯಮದ ಘನತೆ, ಗೌರವ ಮತ್ತು ಪತ್ರಿಕಾ ಧರ್ಮವನ್ನ ಕಾಪಾಡಬೇಕಾದ ಅನಿವಾರ್ಯತೆ ಇದೆ ಎಂದು ಹೇಳಿದರು. ನೂತನ ಘರ್ಜನೆ ಪತ್ರಿಕೆಯು ನೊಂದ ಹಾಗೂ ಶೋಷಿತರ ಧ್ವನಿಯಾಗಿ ಗರ್ಜಿಸಲಿ ಎಂದು ಶುಭ ಕೋರಿದರು. ಸದಾಶಿವಯ್ಯ ತಾತ ಮಠದ ಗಬ್ಬೂರು ಅವರು ಮಾತನಾಡಿ, ಇಂದಿನ ದಿನಗಳಲ್ಲಿ ಪತ್ರಿಕೆ ನಡೆಸುವುದು ತುಂಬಾ ಕಷ್ಟಕರ. ಅದರಲ್ಲೂ ಸಾಮಾಜಿಕ ಜಾಲತಾಣಗಳ ಭರಾಟೆಯಲ್ಲಿ ಪತ್ರಿಕೆಗಳು ಅಸ್ತಿತ್ವ ಉಳಿಸಿಕೊಳ್ಳಲು ಶ್ರಮ ಪಡಬೇಕಿದೆ. ಉತ್ತಮ ಸುದ್ದಿಗಳ ಮೂಲಕ ನೂತನ ಘರ್ಜನೆ ಪತ್ರಿಕೆ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ತಲುಪಲಿ ಎಂದು ಶುಭ ಕೋರಿದರು. ಈ ಒಂದು ಸಂದರ್ಭದಲ್ಲಿ ಕರ್ಣ ತಿಮ್ಮಪ್ಪ ಮಲದ್ಕಲ್, ಶಿವರಾಜ್ ದೊರೆ, ರಾಯಚೂರು ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷರಾದ ಶರಣಪ್ಪ ನಾಮಾಲಿ, ಚಿಕ್ಕಸೂಗೂರು ಎಚ್ಎನ್ ಬಾಬು, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಲ್ಲಮ್ಮ ಮನೋಹರ್, ಸಂಪಾದಕರಾದ ರಮೇಶ್ ಖಾನಾಪುರ್, ಎಸ್ಡಿಎಂಸಿ ಅಧ್ಯಕ್ಷ ಶಾಂತಪ್ಪ, ಗ್ರಾಮ ಪಂಚಾಯತ್ ಕರ ವಸೂಲಿಗಾರ ಮಂಜುನಾಥ್ ಕರಿಗಾರ್, ಶರಣಪ್ಪ ಬಲಟಗಿ, ಆಲಂಗನಿ ನಾಗರಾಜ್ ಖಾನಾಪುರ್, ಪರ್ವತರೆಡ್ಡಿ, ವೆಂಕಟೇಶ ನಿಲ್ಗಲ್, ಶಿವರಾಜ್ ಜಂಗ್ಲಿ, ಪ್ರಭು ಯಾದವ್, ರಾಚೋಟಯ್ಯ ತಾತ, ರೇಣುಕಮ್ಮ ಗಬ್ಬೂರ್, ರಾಜಪ್ಪ ಸಿರ್ವಾರ್ಕರ್, ಜಾಕೋಬ್ ಟೇಲರ್, ಶಾಂತಕುಮಾರ್ ಹೊನ್ನಟಗಿ, ಮರಪ್ಪ ಮದ್ ಮಲದ್ಕಲ್, ನರಸಪ್ಪ ಗಣೇಕಲ್, ಮಾರ್ತಾಂಡ್ ಗಬ್ಬೂರ್, ಮುತ್ತುರಾಜ್ ಮ್ಯಾತ್ರಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಇದೇ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಪಾಲ್ಗೊಂಡು ಸಂಪಾದಕರ ಪರಿಚಯದ ಜೊತೆ ನೂತನ ಘರ್ಜನೆ ವಾರಪತ್ರಿಕೆಯ ಸ್ವರೂಪ, ಕಾರ್ಯ ಚಟುವಟಿಕೆಗಳನ್ನು ವಿವರಿಸಿ ಶುಭ ಹಾರೈಸಿದ ಪತ್ರಕರ್ತ ಪ್ರಭಾಕರ್ ಅವರನ್ನು ಸಂಪಾದಕರಾದ ರಮೇಶ್ ಖಾನಾಪುರ್ ಅವರು ಸನ್ಮಾನಿಸಿ ಗೌರವಿಸಿದ್ದು ವಿಶೇಷ ಎನಿಸಿತು.